డల సంగమేవాడల సంగ ఆయుధర పుట్ మే ఇన్ మిల్ ఫుట్ ఇన్టర్ ఆధర పుట్మే ఇన్ మిల్క్ ఫుట్ ఇన్ వటర్ ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು ನೀನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ದೇವ ಆಪಕೆ ಶರಣೋಕೆ ಅನುಭಾವ ಸೇ ಮೇರಾ ಭವ ಚೋಟ ಗಾ ಕೂಡಲ ಸಂಗಮ ದೇವ ಜ್ಞಾನ ಸೇ ಅಜ್ಞಾನ ದೂರ ಹೋತಾ ಹೇ ಜ್ಞಾನಸೆ ಅಜ್ಞಾನ ಜ್ಞಾನ ಸೇ ಅಜ್ಞಾನ ನನ್ನ ಹೆಸರು ಶಾರದಮ್ಮ ಕುರುವತ್ತಿ ಧಾರವಾಡ ಈಗ ನಾನು ಬಸವಣ್ಣನವರ ವಚನವನ್ನು ಹೇಳ್ತೇನೆ ಎಲ್ಲರಿಗೂ ಸಣ್ಣ ಸನ್ನಾರ್ಥಿಗಳು ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು ನೀನಲ್ಲದೆ ಮತ್ತಾರಿಲ್ಲವ ಯಾಕೆ ಕೂಡಲ ಸಂಗಮ ದೇವ ಇದನ್ನು ನಾನು ಇಂಗ್ಲೀಷಿನಲ್ಲಿ ಹೇಳುತ್ತೇನೆ ಯು ಆರ್ ಮೈ ಫಾದರ್ ಯು ಆರ್ ಮೈ ಮದರ್ ಯು ಆರ್ ಮೈ ಕಿನ್ ಆ್ಯಂಡ್ ಕಿನ್ ದೇರ್ ಈಸ್ ನನ್ನ ದ್ಯಾನ್ ಯೂ

Kudala Sangamadeva You are my father, you are my mother, you are my kith and kin There is none other than you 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 Kudala Sangamadeva Kudala Sangamadeva Either put me in milk or put me இன் வட்டர் ஐதர் புட்மிர் புட்மிட்டர்வசனவர இன்னொரு ஜான அஜானேடு ஜோதியத கேடு நோடைய சத்யதல கேடு நோடைய ಪರುಷದ ಬಲದಿಂದ ಅವಲೋಹದ ಕೇಡು ನೋಡೆಯ ಕೂಡಲ ಸಂಗಮ ದೇವನ ಶರಣರ ಅನುಭವದ ಬಲದಿಂದ ಎನ್ನ ಭವದ ಕೇಡು ನೋಡೆಯಾ ಕೂಡಲ ಸಂಗಮ ದೇವ ಇದನ್ನು ನಾನು ಹಿಂದಿಯಲ್ಲಿ ಹೇಳುತ್ತೇನೆ ಜ್ಞಾನಸೆ ಅಜ್ಞಾನ ದೂರ ಹೋತಾಹ ಜ್ಞಾನಸೆ ಅಜ್ಞಾನ ದೂರ ಹೋತಾಹ ज्योति से तबंद दूर होता है सत्य से असत्य दूर होता है पारस से लोहत्व दूर होता है पारस से लोहत्व दूर होता है आपके शरणों के ए, ए, ए अनुभव से आपके शरणों के आ आ, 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 आ आपके शरणों के अनुभव से मेरा भव छूट गया कूड़ल संगम देवा ज्ञान से अज्ञान दूर होता है ज्ञान से अज्ञान ज्ञान से अज्ञान ज्ञान से अज्ञान दूर होता है यदि शरण शरण